ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಹಣದ ಕುರಿತು ಮಹಿಳೆಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಪಡೆದ ಫಲಾನುಭವಿಗಳು ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೋಸ್ಕರ ಕಾತುರದಿಂದ ಕಾಯ್ದು ಕುಳಿತಿದ್ರು. ಇಪ್ಪತ್ತ್ಮೂರನೇ ಕಂತಿನ ಹಣದ ಕುರಿತು ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಇಪ್ಪತ್ತ್ಮೂರನೇ ಕಂತಿನ ಹಣ ಈ ದಿನ ಬಿಡುಗಡೆ ಆಗ್ತಾ ಇದೆ. ಯಾವ ದಿನಾಂಕದಂದು ನಿಮ್ಮ ಖಾತೆಗೆ Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ, ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮತ್ತು ನಿಖರವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಮೊದಲಿಗೆ ಏನು ಅಕ್ಟೋಬರ್ ಮೂರನೇ ತಾರೀಕಿನ ಬಿಡುಗಡೆ ಮಾಡಿದ್ರು ನೋಡಿ. ಒಂದು ಅಥವಾ ಎರಡು ದಿನ ತುಂಬ ಸ್ಪೀಡಪ್ ಮಾಡಿದ್ರು. ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಬಂತು. ಅದಾದ ನಂತರ ಒಟ್ಟು ಜಮಾನೇ ಆಗಲಿಲ್ಲ. ಈಗ ಮೊನ್ನೆ ದೀಪಾವಳಿಯಿಂದ ಜಮಾ ಆಗಲು ಶುರುವಾಗಿದೆ. ಈಗಾಗಲೇ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟೇಜ್ ಫಲಾನುಭವಿಗಳ ತನಕ ಹಣ ಜಮಾ ಆಗಿದೆ. ಇನ್ನುಳಿದ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಬರೋದು ಕೂಡ ಬಾಕಿ ಇದೆ. ನಾನು ಕೂಡ ದಿನಾಲು ಕಮ್ಯುನಿಟಿ ಪೋಸ್ಟ್ ಹಾಕಿ ಜನರಿಗೆ ಹಣ ಜಮಾ ಆಗಿದೆ ಇಲ್ಲ ಅಂತ ನಾನು ಕೂಡ ತಿಳ್ಕೊತೇನೆ. ಈಗ ನನ್ನ ಪ್ರಕಾರ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಈಗಾಗಲೇ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬಂದ ಹಾಗೆ ಆಗಿದೆ. ಇನ್ನುಳಿದ ಟ್ವೆಂಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೂ ಕೂಡ ಈ ತಿಂಗಳ ಎಂಡ್ ಒಳಗಡೆ, ಅಂದರೆ ಅಕ್ಟೋಬರ್ ಎಂಡ್ ಒಳಗಡೆ ನೂರಕ್ಕೆ ನೂರು ಪರ್ಸೆಂಟೇಜ್ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಮಾಡ್ತೇವೆ ಅಂತ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾಹಿತಿ ನೀಡಿದ್ದಾರೆ. ಆದ ಕಾರಣ ಇದುವರೆಗೆ ಯಾರಿಗೆಲ್ಲ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಷ್ಟು ದಿನಗಳ ಕಾಲ ವೇಟ್ ಮಾಡಿದ್ದೀರಾ, ಇನ್ನೂ ಒಂದು ಮೂರರಿಂದ ನಾಲ್ಕು ದಿನಗಳ ಕಾಲ ವೇಟ್ ಮಾಡಿ, ಖಂಡಿತವಾಗಿ ನಿಮಗೂ ಕೂಡ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಈ ತಿಂಗಳ ಎಂಡ್ನಲ್ಲಿ ಬಂದೇ ಬರುತ್ತಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಮಾಹಿತಿಯಾಗಿತ್ತು. ಈಗ ಇಪ್ಪತ್ತೆರಡನೇ ಕಂತಿನ ಹಣ ಪಡೆದ ಫಲಾನುಭವಿಗಳು ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೋಸ್ಕರ ಕಾತುರದಿಂದ ಕಾಯ್ದು ಕುಳಿತಿದ್ದಾರಂತ ಹೇಳ್ಬೋದು. ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತದೆ ಯಾವಾಗ ಬರುತ್ತದೆ ಅಂತ ತುಂಬ ಫಲಾನುಭವಿಗಳು ಕಾತುರದಿಂದ ಕಾಯ್ದು ಕುಳಿತಿದ್ದಾರೆ. ಅವರು ಕಾತುರದಿಂದ ಕಾಯ್ದುಕೊಂಡುವುದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಏಕೆಂದರೆ ಈಗ ಜೂನ್ ಜುಲೈ ತಿಂಗಳ ಹಣ ಜಮಾ ಆಯಿತು. ಏನು ಇಪ್ಪತ್ತೆರಡನೇ ಕಂತಿನ ಹಣ ಅಂದರೆ ಇದು ಜುಲೈ ತಿಂಗಳ ಹಣ. ಇನ್ನು ಆಗಸ್ಟ್ ತಿಂಗಳ ಹಣ ಬರಬೇಕು, ಸೆಪ್ಟೆಂಬರ್ ತಿಂಗಳ ಹಣ ಬರಬೇಕು. ಈ ತಿಂಗಳು ಸೇರಿಸಿದರೆ ಅಂದರೆ ಅಕ್ಟೋಬರ್ ತಿಂಗಳ ಹಣ ಸೇರಿಸಿದರೆ ಇನ್ನೂ ಮೂರು ತಿಂಗಳ ಹಣ ಬರಬೇಕು. ಆದ ಕಾರಣ ಅವರು ಸರ್ಕಾರದವ್ರ ಹತ್ರ ಕಾತುರದಿಂದ ಕಾಯ್ದು ಕುಂತಿದ್ದಾರಂತ ಹೇಳ್ಬೋದು. ಆದ ಕಾರಣ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡಿದ್ರಂದ್ರೆ, ಈಗ ಕಳೆದ ಒಂದು ಕಳೆದ ಒಂದು ವಾರದ ಹಿಂದೆ ಏನಂತ ಒಂದು ಮಾಹಿತಿ ನೀಡಿದ್ರಂದ್ರೆ, ಈಗ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಸ್ಪೀಡಪ್ ಮಾಡಿದ್ದೇವೆ. Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ದೀಪಾವಳಿ ಹಬ್ಬಕ್ಕೆ ಜಮಾ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದ್ರು. ಮಹಿಳೆಯರ ಖರ್ಚು ಅಂತ ಇರುತ್ತದೆ. ಆದ ಕಾರಣ ದೀಪಾವಳಿ ಹಬ್ಬದಂದು Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ ಕೂಡ ಬಿಡುಗಡೆ ಮಾಡ್ತೇವೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಆಶ್ವಾಸನೆ ನೀಡಿದ್ರು. ಆದರೆ ಈಗ ದೀಪಾವಳಿ ಹಬ್ಬ ಮುಗಿದು ಹೋಯಿತು. ಇನ್ನೂ ಕೂಡ Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಹಣ ಒಂದು ಜಿಲ್ಲೆಯ ಒಂದು ಫಲಾನುಭವಿಗಳಿಗೂ ಕೂಡ ಬಿಡುಗಡೆಯಾಗಿಲ್ಲ. ಆದ ಕಾರಣ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತಂತ ನೀವು ಕೇಳ್ಬೋದು. ಇಲ್ಲಿ ಇಲ್ಲಿ ನೋಡಿ ಸ್ನೇಹಿತರೆ, ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಈ ತಿಂಗಳ ಎಂಡಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿ ಮುಂದಿನ ತಿಂಗಳು ಅಂದರೆ ನವೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಅಥವಾ ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಎರಡು ಸಾವಿರ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡುವ ಸಾಧ್ಯತೆ ಇದೆ. ಇನ್ನೂ ಕೂಡ ಇದರ ಕುರಿತು ಯಾವುದೇ ರೀತಿ ಒಂದು ಮಾಹಿತಿ ನೀಡಿಲ್ಲ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ, D K Shivakumar sir ಅವರಾಗಲಿ ಮತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ನೀಡಿಲ್ಲ. ಮಾಹಿತಿ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ನೀಡುತ್ತೇನೆ. ಆದ ಕಾರಣ ತುಂಬ ಯೂಟ್ಯೂಬರ್ಸ್ಗಳು ಇಪ್ಪತ್ತ್ಮೂರನೇ ಕಂತಿನ ಹಣ ಇಂದು ಈ ಜಿಲ್ಲೆಗಳಿಗೆ ಜಮಾ, ನಾಳೆ ಹನ್ನೆರಡು ಗಂಟೆಗೆ ಈ ಜಿಲ್ಲೆಗಳಿಗೆ ಜಮಾ ಅಂತ ತುಂಬ ಯೂಟ್ಯೂಬರ್ಸ್ಗಳನ್ನು ಫೇಕ್ ಮಾಹಿತಿ ಹೇಳ್ತಿದ್ದಾರೆ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ನೀವು ಕಿವಿ ಕೊಡಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದಿಂದ ಬಂದಂಥ ಅಧಿಕೃತ ಮಾಹಿತಿ ಮಾತ್ರ ಹೇಳುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕುವುದಿಲ್ಲ. ಆದ ಕಾರಣ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಯಾವುದೇ ರೀತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣದ ಕುರಿತು ಮತ್ತು Gruhalakshmi Yojane ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.